ಅಥ visarjana mantra. ಶ್ರೀ swarnagowri ದೇವತಾ ಹಾಗೂ ಶ್ರೀ varasiddhi vinayaka ದೇವತಾ ವಿಸರ್ಜನಾ ಕ್ರಮವನ್ನು ಪ್ರಾರಂಭಿಸುವ ಮೊದಲು ಶ್ರೀ ಸ್ವರ್ಣಗೌರಿಗೆ ಸೋಬಲಕ್ಕಿ ಅಥವಾ ಮಡಿಲಕ್ಕಿಯನ್ನು ಇಡುವುದು ಸಂಪ್ರದಾಯ. ಸೋಬಲಕ್ಕಿ ಅಥವಾ ಮಡಿಲಕ್ಕಿಯನ್ನು ಇಡುವುದು ಹೇಗೆ ಮತ್ತು ಅದಕ್ಕೆ ಸಿದ್ಧಪಡಿಸಿಕೊಳ್ಳಬೇಕಾದ ಪದಾರ್ಥಗಳು ಏನೇನು ಎಂಬುದನ್ನು ತಿಳಿದುಕೊಳ್ಳಲು ಸ್ವಯಂಪಾಕ ಎಂಬ ಯೂಟ್ಯೂಬ್ ಚಾನಲ್ಲಿನವರು ಮಾಡಿರುವ ವಿಡಿಯೋವನ್ನು ನೋಡಬಹುದು. ನಮ್ಮ ವಿಡಿಯೋನ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಕೂಡ ಕೊಟ್ಟಿರುತ್ತೇವೆ. ಮೊದಲು ಸ್ವರ್ಣಗೌರಿಗೆ ಸೋಬಲಕ್ಕಿಯನ್ನು ಇಟ್ಟು ನಂತರ swarnagowri ಹಾಗೂ ಶ್ರೀ varasiddhi vinayaka ದೇವತಾ ವಿಸರ್ಜನೆಯನ್ನು ಮಾಡುವುದು ಕ್ರಮ. ಈಗ ಹೂವು ಹಾಗೂ ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ಧ್ಯಾನ ಮಾಡಬೇಕು. ಗೌರಿರ್ಮಿಮಾಯ ಸಲಿಲಾನಿ ತಕ್ಷತ್ಯೇಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂಷೀಃ ಸಹಸ್ರಾಕ್ಷರ ಪರಮೇ ವ್ಯೋಮನ್. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ swarnagowri ದೇವತಾಭ್ಯೋ ನಮಃ. ಶ್ರೀ varasiddhi vinayaka ದೇವತಾಭ್ಯೋ ನಮಃ. ಮನಸೋಧೀಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಹೂವು ಹಾಗೂ ಅಕ್ಷತೆಯನ್ನು ದೇವರಿಗೆ ಸಮರ್ಪಿಸಬೇಕು.
ವಿಸರ್ಜನಾ ಮಂತ್ರವನ್ನು
ಪಠಿಸಿದ ನಂತರ ನಿಮ್ಮ ಬಲಗೈಯನ್ನು ಶ್ರೀ swarnagowri ದೇವತಾ ಹಾಗೂ ಶ್ರೀ varasiddhi vinayaka ದೇವತಾ ವಿಗ್ರಹದ ಹಿಂಭಾಗದಲ್ಲಿ ಇಟ್ಟುಕೊಂಡು ಸ್ವಲ್ಪ ಬಲಕ್ಕೆ ಜರುಗಿಸಬೇಕು. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇಹನಾಕಂ ಮಹಿಮಾನಃ ಸಚಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಯಾಂತಿ ದೇವಗಣಾ ಸರ್ವೇ ಪೂಜಾಮಾದಾಯ ಮಾಮತೀಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಪುನರಾಗಮನಾಯ ಚ. ಶ್ರೀ swarnagowri ದೇವತಾಭ್ಯೋ ನಮಃ. ಶ್ರೀ varasiddhi vinayaka ದೇವತಾಭ್ಯೋ ನಮಃ. ಯಥಾಸ್ಥಾನಂ ಪ್ರತಿಷ್ಠಾಪಯಾಮಿ. ಶೋಭನಾರ್ಥೇ ಪುನರಾಗಮನಾಯ ಚ. ಧನ್ಯವಾದಗಳು.